ಧರ್ಮಸ್ಥಳದಲ್ಲಿನ ಬ್ರಹ್ಮ ರಾಕ್ಷಸನ ಬಗ್ಗೆ Off The Record ಕಳೆದ ವಿಡಿಯೋದಲ್ಲಿ ಈಗಾಗಲೇ ನಿಮಗೆ ತಿಳಿಸಿಕೊಟ್ಟಿದೆ. ಸುದ್ದಿವಾಹಿನಿಗಳ ಸದ್ದಡಗಿಸೋ ದೊಡ್ಡವರ ತಂತ್ರಗಳನ್ನ ಅದಕ್ಕೂ ಮೊದಲಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ವಿ. ಇವತ್ತು ನಾವು ನಿಮಗೆ ಹೊತ್ತು ತಂದಿರೋ ವಿಚಾರ ಭೂಮಿ ಕಬಳಿಸೋಕೆ ಇವರು ಬಳಸೋ ವಿಶೇಷ ತಂತ್ರಗಳ ಬಗ್ಗೆ. ಬೀರೇಂದ್ರ ಅವರ ಕುಟುಂಬಕ್ಕೆ ಜಮಾನ್ದಿಂದಾನೇ ಹೊನ್ನು ಮತ್ತು ಮಣ್ಣಿನ ಮೇಲೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಅದು ದಲಿತರ ಆಸ್ತಿಯಾಗಿರ್ಲಿ, ರಕ್ಷಿತಾರಣ್ಯವೇ ಇರಲಿ, ಒಂದು ಸಲ ದೊಡ್ಡವರ ಕಣ್ಣು ಅದರ ಮೇಲೆ ಬಿತ್ತು ಅಂದ್ರೆ ಆ ಜಾಗಕ್ಕೆ ಹೊಸ ಬೇಲಿ ಬಂತು ಅಂತಾನೆ ಲೆಕ್ಕ. ಅಹಿಂಸೆಯ ಸಿದ್ಧಾಂತ ಪಾಲಿಸಬೇಕಾದ ಶ್ರೇಷ್ಠ ಜೈನ ಪರಂಪರೆ ತಮ್ಮದು ಅಂತ ಹೇಳ್ಕೊಳ್ಳೋ ಇವರು ವಾಸ್ತವದಲ್ಲಿ ಜಬರ್ದಸ್ತಿ ಗೂಂಡಾಗಿರಿಗೆ ಹೆಸರಾಗಿರೋದು ನಮ್ಮ ನಿಮ್ಮ ಪಾಲಿನ ದುರಂತವೇ ಬಿಡಿ. ಆದರೆ ಈ ವಿಡಿಯೋದಲ್ಲಿ Off The Record ನಿಮಗೆ ಹೇಳ್ತಾ ಇರೋದು ಕುಸ್ತಿ ಜಬರ್ದಸ್ತಿಯ ವಿಚಾರವಲ್ಲ, ಇದು ಪ್ಯೂರ್ಲಿ ಅವರ ಚಾಣಾಕ್ಷತನದ ವ್ಯಾಪಾರಿ ಬುದ್ಧಿ. ಈ ವಿಷಯ ಸಿಂಪಲ್ ಅಂಡ್ ಸ್ಟ್ರೈಟ್ ಫಾರ್ವರ್ಡ್. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಅನ್ನೋ ಹಾಗೆ ಇದಕ್ಕೆ ನೋಡೋ ಕಣ್ಣುಗಳ ಹೊರತಾಗಿ ಮತ್ಯಾವ ಸಾಕ್ಷ್ಯಗಳೂ ಬೇಕಿಲ್ಲ. ಹಾಗಂತ ಸಾಕ್ಷಿ ಇಲ್ಲ ಅಂತ ನಾವಿಲ್ಲಿ ಹೇಳ್ತಾ ಇರೋದಲ್ಲ, ಬೆಳಕಲ್ಲಿ ಇರೋ ವಿಚಾರವನ್ನ ಕಾಣೋದಕ್ಕೆ ಕಣ್ಬಿಟ್ಟು ನೋಡಿದ್ರೆ ಸಾಕಷ್ಟೇ ಸಾಕ್ಷ್ಯ ಸಿಗುತ್ತೆ ಅಂತ ಇದ್ದೀವಿ. ಆದರೆ ವಿಚಾರ ಪರಿಪೂರ್ಣವಾಗಿ ಅರ್ಥವಾಗೋಕೆ ಹಿನ್ನೆಲೆಯನ್ನ ಸಣ್ಣದಾಗಿ ಆದರೂ ಹೇಳಲೇಬೇಕು. ಆ ಹಿನ್ನೆಲೆಯನ್ನ ಈಗ ಕೇಳೋಣ. ನಾವೆಲ್ಲ ದೊಡ್ಡ ಮನುಷ್ಯರು ಅಂತ ಅಂದ್ಕೊಂಡಿರೋರು ವಾಸ್ತವದಲ್ಲಿ ಸಣ್ಣವರಾಗಿದ್ದಾಗಿಂದಾನೇ ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ಎತ್ತಿದ ಕೈ. 18 ವರ್ಷ ಆಗೋಕ್ಕೂ ಮೊದಲೇ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಇದ್ರೂ ಇವರಿಗೆ ಕಾರು ಓಡಿಸುವ ಚಟ ಹತ್ತಿತ್ತು. ವೀಕ್ಷಕರೇ, ನಿಮ್ಗೆ ಗೊತ್ತಿರಬಹುದು, DL ಇಲ್ಲದೆ ಗಾಡಿ ಓಡಿಸೋದು ನಿಯಮ ಬಾಹಿರ ಮಾತ್ರವಲ್ಲ, ಶಿಕ್ಷಾರ್ಹ ಅಪರಾಧ ಕೂಡ. DL ಇಲ್ಲದೆ ಓಡಿಸಿ ನಡ್ಕೊಂಡು ಹೋಗೋ ಬಡಪಾಯಿಗೆ ಗಾಡಿ ಗುದ್ದಿ ಪಾಪ ಆ ವ್ಯಕ್ತಿಯ ಪ್ರಾಣ ಪಕ್ಷಿಯೇ ಹಾರಿ ಹೋದ್ರೂ ಇನ್ಶೂರೆನ್ಸ್ ಕಂಪನಿ ಬಿಡಿಗಾಸು ಕೊಡೋದಿಲ್ಲ. ಅಂಥ ಸೀರಿಯಸ್ ವಿಚಾರವಿದು. ಆದ್ರೆ ದೊಡ್ಡ ಮನುಷ್ಯರಿಗೆ ನಿಯಮ ಬಾಹಿರವಾಗಿ ಕಾರು ಓಡಿಸೋದಕ್ಕೆ ಅವರಪ್ಪನದ್ದೇ ಸಪೋರ್ಟ್ ಇತ್ತಲ್ವೇ? ಜನಸಾಮಾನ್ಯರಾದ ನಾವು ನೀವು ಈ ತರ ಮಾಡಿದ್ರೆ ಏನೋ ಗೊತ್ತಿಲ್ಲದೆ ಪಾಪ ತಪ್ಪಾಯ್ತು ಅನ್ಕೋಬಹುದು. ಆದ್ರೆ ಊರಿಗೆ ನೀತಿ ಹೇಳೋ ದೊಡ್ಡವರ ಮಗನೇ ಈ ರೀತಿ ಮಾಡಿದ್ರೆ ಸಮಾಜ ಪ್ರಶ್ನೆ ಮಾಡೇ ಮಾಡುತ್ತೆ. ಅಂಬಾರಿ ಹೊತ್ತ ಆನೆನೇ ಪುಂಡಾನೆ ತರ ಪೆಂಗು ಪೆಂಗಾಗಿ ಆಡಿದ್ರೆ ಅದು ಸುದ್ದಿ ಆಗದೆ ಇರೋಕೆ ಹೇಗೆ ತಾನೇ ಸಾಧ್ಯ ಅಲ್ವೇ?
ಧರ್ಮಾಧಿಕಾರಿಗೆ.
ದೊಡ್ಡ ಮನುಷ್ಯರು ಬೆಂಗಳೂರಿನ ಬಿಷಪ್ ಕಾಟನ್ ಸ್ಕೂಲಲ್ಲಿ ಹೈಸ್ಕೂಲ್ ಓದುವಾಗಲೇ ಬೇರೆ ಏನೇನೆಲ್ಲ ಕಲ್ತಿದ್ರೋ ಗೊತ್ತಿಲ್ಲ, ಆದ್ರೆ ಅಕ್ರಮವಾಗಿ ಕಾರು ಓಡಿಸೋ ವಿದ್ಯೆಯನ್ನಂತೂ ಕಲಿತಿದ್ರು.
60ರ ದಶಕದಲ್ಲಿ ಬಿಷಪ್ ಕಾಟನ್ ಶಾಲೆಯಲ್ಲಿ ಮೇಷ್ಟ್ರುಗಳೇ ಸೈಕಲಲ್ಲಿ ಬರ್ತಾ ಇದ್ದಾಗ ಸಾಹುಕಾರರು ಫಿಯೆಟ್ ಕಾರಲ್ಲಿ ವಿರಾಜಮಾನರಾಗಿ ಬರ್ತಾ ಇದ್ರು. ಅದಕ್ಕೆ ಅಂತಾನೆ ಒಬ್ಬ ಡ್ರೈವರ್ ಕೂಡ ಇದ್ರು. ಆದ್ರೆ ಸ್ಕೂಲ್ ಮುಗಿದ್ಮೇಲೆ ಇವರ ಆಟಗಳಿಗೆ ಇಟ್ಕೊಂಡಿದ್ದು ಆಗಿನ ಕಾಲದಲ್ಲಿ ಸ್ಪೀಡಿಗೆ ಹೆಸರಾಗಿದ್ದ ಸ್ಟ್ಯಾಂಡರ್ಡ್ ಹೆರಾಲ್ಡ್. ಆಡೋ ವಯಸ್ಸಿನಲ್ಲೇ ಓಡಾಡೋ ಕಾರುಗಳು ಕೈಗೆ ಸಿಕ್ಕರೆ ಯಾರಿಗೆ ತಾನೇ ಕ್ರೇಜ್ ಬರೋದಿಲ್ಲ. ಊರ ಹೆಗ್ಡೆಗೂ ಹೈಸ್ಪೀಡ್ ಡ್ರೈವಿಂಗ್ ಕ್ರೇಜು ಸಣ್ಣ ವಯಸ್ಸಿಗೆ ಅಂಟಿಕೊಂಡಿತ್ತು. ಸಾಹುಕಾರರು ಪಟ್ಟಕ್ಕೆ ಬಂದ ಮೇಲೂ ಕಾರಿನ ಚಟ ಕಮ್ಮಿ ಏನೂ ಆಗಲಿಲ್ಲ. ನಾವು ನೀವು ಸಣ್ಣ ವಯಸ್ಸಲ್ಲೇ ಆಟ ಸಾಮಾನು ಜೋಡಿಸಿಡ್ತಾ ಇದ್ದ ತರ ಇವರು ಹಳೆ ಕಾರುಗಳನ್ನ ಸಂಗ್ರಹಿಸಿ ಸಾಲಾಗಿ ಇಡೋಕೆ ಶುರು ಮಾಡಿದ್ರು.
ಧರ್ಮಾಧಿಕಾರಿಗೆ.
ವೀಕ್ಷಕರೇ, ವಿಂಟೇಜ್ ಕಾರು ಸಂಗ್ರಹ ಅನ್ನೋದು ಹಣವಂತರಿಗೆ ಮಾತ್ರ ಸಾಧ್ಯವಾಗೋ ಅವಕಾಶ. ಗ್ವಾಲಿಯರ್ನ ಮಹಾರಾಜ, ಕ್ರಿಕೆಟ್ ಆಟದ ದಿಗ್ಗಜ ಅಂತ ದೇಶದಲ್ಲಿ ಕೆಲವೇ ಕೆಲವು ಮಂದಿಗೆ ಮೇಂಟೈನ್ ಮಾಡೋಕೆ ಸಾಧ್ಯವಾಗುವ ಕಾಸ್ಟ್ಲಿ ಹವ್ಯಾಸವಿದು. ಆದ್ರೆ ಊರ ಹೆಗಡೆಯರು ಬಡ್ಡಿ ವಸೂಲಿ ಮಾಡೋ ಗಿರಾಕಿ ಅಲ್ವೇ? ಇಬ್ರು ಸ್ನೇಹಿತರು ಅವರೊಳಗೆ ಜಗಳ ಮಾಡಿಕೊಂಡು ಆಮೇಲೆ ಅವರವರೇ ರಾಜಿ ಮಾಡ್ಕೊಂಡ್ರೆ ಹುಂಡಿಗಿಷ್ಟು ಹಾಕಿ ಬಿಡು ಅನ್ನುವ ಮೂರನೆಯವರಿವರು. ಸಂಪತ್ತು ಅದೆಷ್ಟೇ ಇದ್ರೂ ಇವರಿಗೆ ತೃಪ್ತಿ ಅನ್ನೋದು ಕಡಿಮೆನೆ. ಊರ ಬಾಗ್ಲಲ್ಲಿ ನಿಲ್ಲಿಸಿರೋ ಕಾರುಗಳ ಧೂಳು ಹೊಡೆಯೋಕು ಖರ್ಚಾಗ್ತಾ ಇದೆ ಅನ್ನೋದು ಇವರ ಸ್ಲೀಪಿಂಗ್ ಟೈಮ್ ಅನ್ನ ಡಿಸ್ಟರ್ಬ್ ಮಾಡೋಕೆ ಶುರು ಮಾಡ್ತು. ಆಗ ಸರಿ ಹೊತ್ತಲ್ಲಿ ಇವರಿಗೆ ಹೊಳೆದ ಐಡಿಯಾನೇ ರೋಡ್ ಸೈಡಲ್ಲೊಂದು ಮ್ಯೂಸಿಯಂ ಮಾಡೋದು. ಹಾಗಂತ ಅದಕ್ಕೆ ಹೊಸದಾಗಿ ಜಾಗ ಖರೀದಿಸಬೇಕು ಅಂದ್ರೆ ಮತ್ತೆ ಖರ್ಚಾಗುತ್ತೆ ಅನ್ನೋದು ಮೀಟರ್ ಬಡ್ಡಿ ಎಕ್ಸ್ಪರ್ಟ್ಗಳಿಗೆ ಗೊತ್ತಿಲ್ವೇ? ಇಲ್ಲೇ ಬರೋದು ನೋಡಿ ದೊಡ್ಡ ಮನುಷ್ಯರ ಚಾಣಾಕ್ಷತನ.
ಧರ್ಮಾಧಿಕಾರಿಗೆ.
ಬಹಳ ವರ್ಷಗಳ ಹಿಂದೆನೆ ಮಂಡ್ಯ ಜಿಲ್ಲೆಯಲ್ಲಿ ಸರ್ಕಾರಕ್ಕೆ ಅರ್ಜಿ ಹಾಕಿ ಇವರು ಎಕರೆಗಟ್ಟಲೆ ಜಾಗ ಪಡ್ಕೊಂಡಿದ್ದಾರೆ. ಶೈಕ್ಷಣಿಕ ಸಂಸ್ಥೆ ನಡೆಸೋಕೆ ಅಂದ್ರೆ ಅದರಲ್ಲೂ ನೀವು ಮೈನಾರಿಟಿ ಕೋಟಾದಲ್ಲಿ ಕ್ಲೇಮ್ ಮಾಡಿದ್ರೆ ಮಾರ್ಕೆಟ್ ರೇಟ್ಗಿಂತ 10-15 ಪಟ್ಟು ಕಡಿಮೆಗೆ ಸರ್ಕಾರಿ ಜಾಗ ಸಿಕ್ಕಿಬಿಡುತ್ತೆ. ಹಾಗಾದ್ರೆ ನಮಗೂ ಸರ್ಕಾರಿ ಜಾಗ ಬೇಕು, ತೆಗೆಸ್ಕೊಡಯ್ಯ ಅಂತ ಕಮೆಂಟ್ ಹಾಕೋಕೆ ಹೊರಟಿರೋರು ಎರಡೇ ಎರಡು ಸೆಕೆಂಡ್ ತಡ್ಕೊಳ್ಳಿ. ಹಾಗೆಲ್ಲ ಸರ್ಕಾರಿ ಜಾಗವನ್ನು ಪಡೆಯೋಕೆ ನಿಮಗೆ ಆಡಳಿತ ಪಕ್ಷದಲ್ಲೂ ಫ್ರೆಂಡ್ಸ್ ಇರಬೇಕು, ವಿರೋಧ ಪಕ್ಷದಲ್ಲೂ ಕ್ಲೋಸ್ ರಿಲೇಶನ್ಶಿಪ್ ಇರಬೇಕು. ಹಾಗಿದ್ರೆ ಮಾತ್ರನೇ ನಿಮಗೆ ಜಾಗ ಸಿಗೋದು ಮಾತ್ರವಲ್ಲ, ನಿಮ್ಮ ತಮ್ಮನ ಮಗ ಕ್ರೈಮ್ ಡೈರಿ ಬರೆದ್ರು ಅದರ ಬಗ್ಗೆ ಎರಡೂ ಪಾರ್ಟಿಯವರು ಬಿಲ್ಕುಲ್ ಮಾತಾಡಲ್ಲ.
ರಾಜಕೀಯ ಪಕ್ಷಗಳ ಮೇಲಿನ ನಂಬಿಕೆಯೇ ಇಲ್ಲವಾಗಿ ಹೋದಲ್ಲಿ ಆಶ್ಚರ್ಯವೇನೂ ಇಲ್ಲ.
ಮಂಡ್ಯ ಜಿಲ್ಲೆಯಲ್ಲಿ ಆ ಜಾಗ ಪಡೆಯುವಾಗ ಇವರು ಸರ್ಕಾರಕ್ಕೆ ಕೊಟ್ಟ ಕಾರಣ ಗ್ರಾಮೀಣ ಮಂದಿಗೆ ಉದ್ಯೋಗ ತರಬೇತಿ ಕೊಡ್ತೀವಿ ಅನ್ನೋದು. ಟೈಲರಿಂಗು, ಗುಡಿ ಕೈಗಾರಿಕೆ ಅಂತ ಒಂದಿಷ್ಟು ಮಂದಿಗೆ ಅಲ್ಲಿ ಟ್ರೈನಿಂಗು ಕೊಟ್ಟಿದ್ದಾರೆ ಬಿಡಿ. ಅದೇ ತಾನೇ ಇವರ ಹೆಚ್ಚುಗಾರಿಕೆ. ಮುಖವಾಡ ಇಲ್ಲದೆ ಇವರು ಯಾವ ಮುಂಡಾಸನ್ನು ತಲೆಗೆ ಕಟ್ಟಿಕೊಳ್ಳೋದಿಲ್ಲ. ಇಲ್ಲೂ ಅವರ ಕಮರ್ಷಿಯಲ್ ಮೈಂಡ್ಸೆಟ್ ಯಾವ ಥರ ವರ್ಕ್ ಆಗಿದೆ ಅನ್ನೋದನ್ನ ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ.
ಆ ವಿವರಕ್ಕೆ ಬರ್ತಾ ಇದ್ದೀವಿ, ಒಂದೆರಡೇ ನಿಮಿಷ ತಾಳ್ಮೆ ಇಟ್ಟುಕೊಳ್ಳಿ. ಈ ರೀತಿಯಲ್ಲಿ ಇವರು ಗ್ರಾಮೀಣ ಉದ್ಯೋಗ ಆಧಾರಿತ ತರಬೇತಿಗೆ ಅಂತ ಪಡ್ಕೊಂಡ ಜಾಗದಲ್ಲಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್‌ವೇ ಬರ್ತಾ ಇದೆ ಅಂತ ಗೊತ್ತಾದಾಗ ದೊಡ್ಡ ಮನುಷ್ಯರಿಗೆ ದೊಡ್ಡದಾಗಿ ಖುಷಿಯಾಗಿತ್ತು. ಜಾಗ ತಗೋಬೇಕಾದ ಕಾಲದಲ್ಲಿ ಸರ್ಕಾರದ ಕೈಯಿಂದ 3 ಕಾಸಿಗೆ ತಗೊಂಡಿದ್ರು. ಎಕ್ಸ್ಪ್ರೆಸ್‌ವೇ ಆಗೋವಾಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕೋಟಿಗಳ ಲೆಕ್ಕದಲ್ಲಿ ಎಣಿಸೆಣಿಸಿಕೊಟ್ಟಿತ್ತು. ಅಲ್ಲದೆ ಪರಿಹಾರ ಸಿಗೋ ಕಾಸು 100ಕ್ಕೆ 100 ವೈಟ್ ಮನಿ ಅಲ್ವೇ? ಹೀಗಾಗಿ ಅವತ್ತು ಸಂಜೆ ದೊಡ್ಡ ಮನುಷ್ಯರು ಶಾವಿಗೆ ಪಾಯಸಕ್ಕೆ ಡಬಲ್ ಕೇಸರಿ ಹಾಕ್ಸಿದ್ರು ಅನ್ನೋದು ನಮಗೆ ಭಟ್ರ ಕಡೆಯಿಂದ ಬಂದಿರೋ Off The Record ಮಾಹಿತಿ. ಇಲ್ಲಿ ವಿಶೇಷ ಇರೋದು ಪಾಯಸದಲ್ಲ, ಅಲ್ಲಿರೋ ಬಿಲ್ಡಿಂಗ್ನಲ್ಲಿ. ರಸ್ತೆ ಅಗಲ ಆಗ್ತಿದ್ದಂಗೆ ದೊಡ್ಡ ಮನುಷ್ಯರು ಅಲ್ಲೊಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ತಾರೆ. ಆ ಬಿಲ್ಡಿಂಗ್ ನೋಡಿ ಕೆಲವರು ಅದು ಮೈಸೂರಲ್ಲೇ ಇರುವ JK tyre factory ಅವರು ಕಟ್ಟಿಸ್ತಾ ಇರುವ ಕಾರ್ಪೊರೇಟ್ ಆಫೀಸು ಅಂದುಕೊಂಡಿದ್ರು. ಆ ಲೆವೆಲ್ಗಿದೆ ಆ ಕಟ್ಟಡ. ಆದರೆ ಅದರ ಅಸಲಿ ಉದ್ದೇಶ ಗೊತ್ತಾಗಿದ್ದು ಅಲ್ಲಿ ಟಿಕೆಟ್ ಹರಿಯೋಕೆ ಶುರು ಮಾಡಿದ ಮೇಲೇನೆ. ಬೆಳ್ತಂಗಡಿ ತಾಲೂಕಲ್ಲಿ ತಮ್ಮ ವಿಂಟೇಜ್ ಕಾರುಗಳನ್ನ ಇಟ್ಟುಕೊಂಡ್ರೆ ಬಿಳಿ ಜಿರಳೇನೂ ನೋಡೋಕೆ ಬರಲ್ಲ ಅಂತ ಗೊತ್ತಿದ್ದೇ ದೊಡ್ಡ ಮನುಷ್ಯರು ಮೈಸೂರು ರೋಡಲ್ಲಿ ಮ್ಯೂಸಿಯಂ ಕಟ್ಟಿಸಿದ್ದು. ಎಕ್ಸ್ಪ್ರೆಸ್‌ವೇ ಓಪನ್ ಆದ್ಮೇಲೆ ತಮ್ಮ ಹತ್ರ ಇದ್ದ ಅಷ್ಟೂ ಹಳೆ ಕಾರುಗಳನ್ನ ಇವರು ಆ ಮ್ಯೂಸಿಯಂಗೆ ಶಿಫ್ಟ್ ಮಾಡಿಸ್ತಾರೆ. ಅಲ್ಲಿ ಈಗ ತಲೆಗೆ 50 ಅಂತ ರೊಕ್ಕ ತಗೊಂಡು ಟೋಕನ್ ಕೊಟ್ಟು ನಿಂತಿರೋ ಕಾರುಗಳನ್ನ ತೋರಿಸ್ತಾರೆ. ಕಾರ್ ತೋರಿಸಿದ್ರೇನಂತೆ, ಪಾಪ ಮಕ್ಕಳು ನೋಡಿ ಖುಷಿ ಪಡ್ತಾವೆ ಅಂತ ಸಾತ್ವಿಕರಾದ ನೀವು ಅನ್ಕೋಬಹುದು. ಆದ್ರೆ ಇಲ್ಲಿ ಅಸಲು ಕಹಾನಿ ಇರೋದು ಅವರು ಜಾಗ ಪಡ್ಕೊಂಡ ಉದ್ದೇಶದಲ್ಲಿ. ಮನೆ ಕಟ್ಟೋಕೆ ಅಂತ ನೀವು ಜಾಗ ತಗೊಂಡು ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಸಿದ್ರೆ BBMP ನಿಮ್ಮ ಕಾಂಪ್ಲೆಕ್ಸ್ ಮುಂದೆನೆ JCB ತಂದು ನಿಲ್ಲಿಸುತ್ತೆ. ಆದ್ರೆ ದೊಡ್ಡ ಮನುಷ್ಯರು ಶಿಕ್ಷಣ ಸಂಸ್ಥೆಗೆ ಅಂತ ಜಾಗ ಪಡ್ಕೊಂಡು ಅಲ್ಲಿ ಟಿಕೆಟ್ ಇಟ್ಟು ಚಕ್ರ ತೋರಿಸಿ ಸರ್ಕಾರವನ್ನೇ ಬಕ್ರಾ ಮಾಡ್ತಾ ಇದ್ದಾರೆ.
ಧರ್ಮಾಧಿಕಾರಿಗೆ
ಎಕ್ಸ್ಪ್ರೆಸ್‌ವೇ ಆದ್ಮೇಲೆ ಅಲ್ಲಿ ಓಡಾಡೋ ಮಂದಿ 10 ಪಟ್ಟು ಹೆಚ್ಚಾಗಿರೋದು ಇವರ ಬಿಸ್ನೆಸ್ ಅನ್ನ ಭಲೇ ಸಕ್ಸಸ್ಫುಲ್ ಮಾಡಿದೆ. ಬಂದವರು ತಲೆಗೆ 50 ರೂಪಾಯಿ ಟಿಕೆಟ್ ಕೊಟ್ಟು ಕಾರು ನೋಡ್ಕೊಂಡು ಹೋಗೋದಲ್ಲದೆ ಮಸಾಲ್ ದೋಸೆ ತಿಂದು ಮಿಲ್ಕ್ ಶೇಕ್ ಕುಡಿದು ತಲೆಗೆ 150 ರೂಪಾಯಿ ಬಿಲ್ ಕಟ್ಟಿ ಹೋಗ್ತಾ ಇದ್ದಾರೆ. ಯಾಕಂದ್ರೆ ದೊಡ್ಡ ಮನುಷ್ಯರು ಅಲ್ಲೇ ದೊಡ್ಡ ಹೋಟೆಲ್ ಅನ್ನು ಕಟ್ಸಿದ್ದಾರೆ. ತಿನ್ನೋರು ತಿಂತಾರೆ ಬಿಡಯ್ಯ, ನಿಂಗೆ ಯಾಕೆ ಹೊಟ್ಟೆ ಉರಿ ಅಂತ ಕಮೆಂಟ್ ಹಾಕೋ ಬಕೆಟ್ ಗಿರಾಕಿಗಳು ಕೆಲವರು ಈ ವಿಡಿಯೋ ನೋಡ್ತಿದ್ದಾರೆ ಅನ್ನೋದು ನಮಗೂ ಗೊತ್ತು. ಆದ್ರೆ ಅದು ಮೂಲದಲ್ಲಿ ಶೈಕ್ಷಣಿಕ ಕೇಂದ್ರ ನಡೆಸೋದಕ್ಕೆ ಅಂತ ಪಡ್ಕೊಂಡ ಜಾಗವೇ ಹೊರತು ಕಮರ್ಷಿಯಲ್ ದಂಧೆ ನಡೆಸೋಕೆ ಅಂತ ತಗೊಂಡಿರೋದಲ್ಲ ಅನ್ನೋದನ್ನ ಬಕೆಟ್ ಹಿಡಿಯೋರು ತಿಳಿದುಕೊಳ್ಳೋದು ಒಳ್ಳೇದು. ಆದ್ರೆ ವೀಕ್ಷಕರೇ, ನಾವು ಇಂಥ ವಿಚಾರಗಳನ್ನ ಅದೆಷ್ಟೇ ಕಲೆ ಹಾಕಿ ತಂದ್ರೂ ಗಿಣಿ ರಾಮಂದಿರು ಮತ್ತು ಕಿರಿಕ್ ಪಾರ್ಟಿಗಳು ಧರ್ಮಾಧಿಕಾರಿಗೆ ಜೈ ಅಂತಾರೆ.
ಧರ್ಮಾಧಿಕಾರಿಗೆ.
ಜೈ ಅಂತ ಗಿಣಿರಾಮ ಮತ್ತು ಕಿರಿಕ್ ಪಾರ್ಟಿ ಹಾರಿಸೋ ಕಲರ್ ಕಲರ್ ಕಾಗೆಗಳನ್ನೇ ನವಿಲು ಅಂದುಕೊಳ್ಳುವ ಮುಗ್ಧ ಜನರು ಪಾಪ ನಮ್ಮ ನಿಮ್ಮ ನಡುವೆ ಇದ್ದೇ ಇದ್ದಾರೆ. ಆದರೆ ಬುದ್ಧಿವಂತರಿಗೆ ಮಾತ್ರ ಸಂತೆಯಲ್ಲಿ ನಿಂತು ಈ ವಿಚಾರವನ್ನ ಕೇಳಿದ್ರೂ ಚಿಂತನೆ ಶುರುವಾಗುತ್ತೆ. ಆತ್ಮೀಯ ವೀಕ್ಷಕರೇ, ಇಷ್ಟು ವಿಚಾರಗಳನ್ನ ನಿಮ್ಮ ಮುಂದಿಟ್ಟಿದ್ದೀವಿ. ಇನ್ನೂ ಹೆಚ್ಚು ಮಾತಾಡೋಕೆ ನಮಗೂ ಟೈಮ್ ಇಲ್ಲ. ನೋಡ್ತಾ ಅರ್ಧಕ್ಕೆ ನಿಲ್ಲಿಸಿರುವ ಎದ್ದೇಳು ಮಂಜುನಾಥ ಪಿಕ್ಚರ್ನ ಸೆಕೆಂಡ್ ಹಾಫ್ ನೋಡೋದು ಇನ್ನೂ ಬಾಕಿ. ಸದ್ಯದಲ್ಲೇ ಮತ್ತೊಂದು Off The Record ವಿಚಾರದೊಂದಿಗೆ ಮತ್ತೆ ಬರ್ತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.